ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಮನೆಯಲ್ಲೇ ಫೇಸ್ ವಾಶ್ ರೆಡಿ ಮಾಡಿದ್ದೀನಿ. ಯಾವ ಥರ ಮಾಡೋದು ಅಂತ ನೋಡೋಣ. ನೋಡಿ, ಒನ್ ಟೈಮ್ ಮಾಡಿಟ್ಕೊಂಡ್ರೆ, ಈ ಥರ ಬಾಟ್ಲಲ್ಲಿ ಸ್ಟೋರೇಜ್ ಮಾಡಿಟ್ಕೊಂಡ್ರೆ 6 ತಿಂಗಳು ಆಗುತ್ತೆ, ಒಂದು ವರ್ಷವೂ ಆಗುತ್ತೆ. ಇದು ಯಾವುದೇ ಏಜ್ ಗ್ರೂಪ್ ಇಲ್ಲ, ಎಲ್ಲ ಏಜ್ನವರು ಮಾಡ್ಬೋದು, ಫೇಸ್ಗೆ ಅಪ್ಲೈ ಮಾಡ್ಕೋಬೋದು. ಏನೇನು ಬೇಕಾಗುತ್ತೆ ಅಂತಂದರೆ, ಅದು 5 ಪತ್ರೆ ಹೂವು ಎಲೆ, ಇದು ದಾಸವಾಳ, ಒಂದು ದಾಸವಾಳ ತಗೊಂಡಿದ್ದೀನಿ. ಮತ್ತು ದಾಸವಾಳದ ಎಲೆ ಒಂದು 5ರಿಂದ 10 ಎಲೆಗಳನ್ನು ದಪ್ಪ ದಪ್ಪಗಿರೋದು ತಗೊಳ್ಳಿ. ಇದು 7 ಎಲೆದು ಹೂವು, 7 ಮುಖದ ಎಲೆ ಅಂತ ಹೇಳ್ತಾರಲ್ವ, ಆ ಹೂವಿನ ಎಲೆ. ನಾನು 3 ಥರದ್ದು ಎಲೆ ತೊಗೊಂಡಿದ್ದೀನಿ ಮತ್ತು ಒಂದು ಹೂವು ತೊಗೊಂಡಿದ್ದೀನಿ ಚೆನ್ನಾಗಿರೋದು. ಒಂದು ಅಷ್ಟು ಕೂಡ ಒಂದು 30 ಎಲೆಗಳಿದ್ದಾವೆ. ಒಂದೂವರೆದು ಜಾಕಾಯಿ ತೊಗೊಂಡಿದ್ದೀನಿ ಮತ್ತು ತುಳಸಿ ಎಲೆ. ಇದು ಜಾಕಾಯಿ ಬಂಗಿಗೆ ಹೆಲ್ಪ್ ಆಗುತ್ತೆ ಅನ್ನೋ ಕಾರಣಕ್ಕೆ ಹೋಗೋಕ್ಕೆ. ಇದು ಕಾಫಿ ಪೌಡ್ರು. ಕಾಫಿ ಪೌಡ್ರನ್ನೂ ಅಷ್ಟೇ ಕ್ಲೀನ್ ಆಗುತ್ತೆ ಅಂತ. ಇದು ಸಾಬೂನು ಮಾಡೋಂಥ ರಾ ಮೆಟ್ರಲ್ಲು. ಮುಖ್ಯವಾಗಿ ಬೇಕಾಗಿರೋದು ಇದ್ಲು. ಇದ್ಲನ್ನ ಈ ಥರದಲ್ಲಿ 4-5 ಇದ್ಲೇ ಮಾಡ್ಕೊಂಡಿದ್ದೀನಿ ಅಷ್ಟೇ. ಒಂದು ಕಲ್ಲು ತೊಗೊಂಡ್ಬಿಟ್ಟು ಚೆನ್ನಾಗಿ ಕುಟ್ಕೊತ ಇದ್ದೀನಿ ಅಷ್ಟೇ, ಸರಿಯಾಗಿ ಕುಟ್ಕೊಳ್ಳಿ. ಒಂದು ಮಿಕ್ಸಿ ಜಾರಿಗೆ ಒಂದು ಬಗಿಸೆ ಆಗೋಷ್ಟು ಇದ್ಲು ಹಾಕಿದ್ದೀನಿ. ಮತ್ತು ಇದು ಅವರೆ ಹೂವು. ಅವರೆ ಹೂವು ಏನಕ್ಕೆ ಅಂದರೆ ಅದು ಒಣಗಿಸ್ಬಿಟ್ಟು ಇಟ್ಕೊಂಡಿದ್ದೆ ಪುಡಿ ಸ್ಟೋರೇಜು, ಬಂಗಿಗೆ ಹೋಗುತ್ತೆ ಅಂತ. ನಾನು ಪ್ರೆಗ್ನೆಂಟ್ ಇದ್ದಲ್ಲಿ ನನಗೆ ಬಂಗು ಬಂದಿದೆ ಅನ್ನೋ ಕಾರಣಕ್ಕೆ ಅದು ನಾನು ಸ್ಟೋರೇಜ್ ಮಾಡಿ ಇಟ್ಕೊತೀನಿ. ಒಂದು ದಾಸವಾಳ ಹೂವು ಮತ್ತು ಅದರದ್ದು ಇದು ಇರುತ್ತಲ್ವ, ಅದನ್ನು ಹಾಕ್ಕೊತ ಇದ್ದೀನಿ. ಮತ್ತು ಇದು ಎಲೆಗಳನ್ನು ಅಷ್ಟು ಎಷ್ಟು 3 ಥರ ಎಲೆನೂ ಹಾಕ್ಕೊತ ಇದ್ದೀನಿ ರೀ ನಾನು. ಹಾಕ್ಕೊಂಡು ಕಾಫಿ ಪೌಡ್ರು, ತುಳಸಿ ಮತ್ತು ಜಾಕಾಯಿ ಕುಟ್ಕೊಂಡಿದ್ದಿದ್ದು ಅದನ್ನು ಆ್ಯಡ್ ಮಾಡಿಕೊಂಡು, ಮತ್ತು ಇದು ಕಾಫಿ ಪೌಡ್ರು ರೀ. ನೀವು ಎಷ್ಟು ಮಾಡ್ತೀರೋ ಅದರ ಮೇಲೆ ಕ್ವಾಂಟಿಟಿ ತಗೋರಿ. ನೀರನ್ನ ನೋಡಿ, ಅಗತ್ಯ ಎಷ್ಟು ಬೀಳುತ್ತೋ ಅಷ್ಟು ಚೆನ್ನಾಗಿ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಬರ್ಬೇಕು. ನುಣ್ಣಗೆ ರುಬ್ಕೊಂಡು ಬಂದರೆ ಅದು ಕಾಣಲ್ಲ ಕರ್ರಗಿದೆ ಅಂತ. ಇವಾಗ ನೋಡಿ, ಒಂದು ಜಾರ್ ತೊಗೊಂಡಿದ್ದೀನಿ ನಾನು. ಇದು 2 ಪದ್ರ ಇದೆ. ಮುಂಚೆ ಎಲ್ಲ ನಾನು ಜ್ಯೂಸ್ ಸೋಸ್ತಿದ್ದೆ, ಇವಾಗ ಇದಕ್ಕಂತೆ ಎತ್ತಿಟ್ಬಿಟ್ಟಿದ್ದೀನಿ. ಒಂದು ದೊಡ್ಡ ಪರತ್ತು ಅಥವಾ ಪಾತ್ರೆಗಳು ತಗೊಂಡು ಅದಕ್ಕೆ ನಾನು ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಬಿಟ್ಟು ಒಂದು ಸ್ಪೂನಿನ ಸಹಾಯ ತಗೋರಿ ಅಥವಾ ಈ ಥರ ಸ್ಟಿಕ್ ಇರೋದು ತಗೊಂಡ್ಬಿಟ್ಟು ಚೆನ್ನಾಗಿ ಕಲಿಸ್ಕೊಂಡು ಬನ್ನಿ. ಅದು ನೀರು ಸಪ್ರೇಟು ಮತ್ತು ಗಟ್ಟಿಗಟ್ಟಿಗಿರೋಂಥದ್ದು ಸಪ್ರೇಟ್ ಆಗುತ್ತೆ. ಹಿಂಗಾದಮೇಲೆ ಮತ್ತೆ ನಾನು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಅದೇನು ಸಪ್ರೇಟ್ ಬಂದಿದೆ ಅಲ್ವಾ, ಅದನ್ನು ನಾನು ಮಿಕ್ಸಿಗೆ ಹಾಕಿಬಿಟ್ಟು ಅದನ್ನು ಹಾಕಿ ಚೆನ್ನಾಗಿ ಮತ್ತೆ ಒಂದಿಷ್ಟು ನೀರು ಹಾಕಿಬಿಟ್ಟು ಚೆನ್ನಾಗಿ ಮತ್ತೆ ಕಲಿಸ್ಕೊಂಡು ತೊಗೊತ ಇದ್ದೀನಿ. 2 ಸರ್ತಿ ಮಿಕ್ಸಿಗೆ ಹಾಕಿದ್ದೀನಿ. ಅದೇನೇ ಮತ್ತೆ ರಿಪೀಟು 2 ಸರ್ತಿ ಮಿಕ್ಸಿಗೆ ಹಾಕಿ ತಗೊಂಡ್ರೆ ನಾವು ಚೆನ್ನಾಗಿ ಬರುತ್ತೆ ಅಂತ ಈ ಥರ ಕಲಿಸ್ಕೊಂಡು ಬನ್ನಿ. ಕೈ ಮಾತ್ರ ಸಖತ್ತು ಉರಿತೈತ್ರಿ. ಆ ಥರ ವೇಸ್ಟ್ ಇರೋದು ತೆಗ್ದಿದ್ದೀನಿ ನೋಡಿ, ಕೈಲೇನೂ ಮಾಡ್ಕೊಂಡಿದ್ದೀನಿ ನಾನು. ಒನ್ ಟೈಮು ನೀವು ಕೈ ಉರಿಯೋದು ಅಂತ ಬಿಟ್ಟರೆ ಆಮ್ಯಾಗ ಇಡೀ ದಿನ ಇಡೀ ತಿಂಗಳೆಲ್ಲ ನಾವು ಯೂಸ್ ಮಾಡ್ಬೋದು. ಒಂದು ಟ್ಯೂಬಿಗೆ 300-400 ರೂಪಾಯಿ ಇದೆ ಹೊರಗಡೆ, 100 mlದು 200 mlದು. ನೀವು ಒನ್ ಟೈಮ್ ಮನೇಲಿ ಮಾಡಿದ್ರೆ ಇಡೀ ಮನೆ ಮಂದೆಲ್ಲ ಹಚ್ಕೋಬೋದು 6 ತಿಂಗಳ ತನಕ. ಆ ಥರ ಮನೆಯಲ್ಲೇ ಆಗಿಬಿಡುತ್ತೆ. ಒಂದು 3ರಿಂದ 4 ಗಂಟೆದ ಒಳಗೆ ಮಾಡ್ಬೋದು. ನಾನು ಮಗುವಿಗೆ ಆಡಿಸ್ಕೊಂಡು ಮಾಡಿದ್ದು ಅಷ್ಟು ಅವರ್ ಹಿಡ್ದಿದೆ. ಒಂದೇ 1 ಅವರಲ್ಲೆಲ್ಲ ನೀವು ಮಾಡ್ಕೊಂಬಿಡ್ಬೋದು. ಇವನಿಗೆ ಹತ್ತಿರ ಹೋಗ್ಬಿಟ್ಟು ಹಾಲು ಕುಡಿಸಿ ಆಡಿಸಿ ಮಾಡಿ ಬಿಟ್ಟು ಬಿಟ್ಟು ವಿಡಿಯೋ ಮಾಡಿ ಮಾಡಿ 3 ಅವರ್ ತೊಗೊಂಡ್ಬಿಡ್ತು. ಲೋ ಫ್ಲೇಮಲ್ಲಿ ಇಟ್ಕೊಂಡು ಕುದಿಸ್ಕೊಂಡಿದ್ದೆ, ಅದು ಆಗಿದೆ. ಒಂದು ಲೋಟ ಇತ್ತಂದರೆ ಅರ್ಧ ಲೋಟಕ್ಕೆ ಬರಬೇಕು, ಅಂದರೆ ಅಳತೆ 2 ಲೋಟ ಇದ್ದರೆ ಒಂದು ಲೋಟಕ್ಕೆ ಬರಬೇಕು, ಆ ಥರ ಕುದಿಸ್ಕೊಂಡಿದ್ದೀನಿ. ಇವಾಗ ನೋಡಿ ಒಂದು ಪಾತ್ರೆಗೆ ನಾನು ನೀರು ಹಾಕ್ಬಿಟ್ಟು ಇದು ಸೋಪ್ ಮಾಡೋಂಥ ಮೆಟ್ರಿಯಲ್ಲು ಅದರೊಳಗೆ ಇಟ್ಬಿಟ್ಟು ಕುದಿಸ್ಕೊತ ಇದ್ದೀನಿ. ಚೆನ್ನಾಗಿ ಅದು ಫುಲ್ಲು ಕರಗಬೇಕು. ಫುಲ್ ಕರಗಿದ ಮೇಲೆ ಅದಕ್ಕೆ ಕಡೆಗೆ ಸಪ್ರೇಟ್ ತೆಗೆದು ಇದನ್ನು ನೋಡಿ ಸ್ವಲ್ಪ ಆರಿದೆ, ಅದರಲ್ಲಿ ಮಿಕ್ಸ್ ಮಾಡೋಣ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಅದು ಸ್ಟಿಕ್ಕಿಂದ ಚೆನ್ನಾಗಿ ಮಿಕ್ಸ್ ಮಾಡಿ ತಗೊಳ್ಳಿ. ಮತ್ತು ರೋಸ್ ವಾಟ್ರ್ ಯೂಸ್ ಮಾಡಿದ್ದೀನಿ ನಾನು, ಸ್ಮೂತ್ ಆಗುತ್ತೆ ಸ್ಕಿನ್ನು ಅನ್ನೋ ಉದ್ದೇಶಕ್ಕೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬನ್ನಿ. ಮಿಕ್ಸ್ ಆದಮೇಲೆ ಅದಕ್ಕೆ ಆರಕ್ಕೆ ಬಿಟ್ಬಿಡಬೇಕು ಒಂದು ಸ್ವಲ್ಪ. ಒಂದು ಆರಿದ ಮೇಲೆ ಈ ಹದಕ್ಕೆ ಬರುತ್ತೆ ರೀ. ನಿಮಗೆ ಇಷ್ಟ ಆದರೆ ಒನ್ ಟೈಮ್ ಮನೆಯಲ್ಲಿ ಮಾಡಿಬಿಟ್ಟು ನೋಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. Thank you friends.